ನೋಡಿ, ಇಡೀ ಜಗತ್ತಿಗೆ ಭಾರತ ಕೊಟ್ಟಿರೋ ಎರಡು ಅದ್ಭುತ ಕೊಡುಗೆಗಳು ಅಂದ್ರೆ ಒಂದು ಯೋಗ, ಇನ್ನೊಂದು ಅಧ್ಯಾತ್ಮ. ಸೊ ಇವತ್ ನಾವು ಈ ಆಧ್ಯಾತ್ಮ ಅಂದ್ರೆ ನಿಜವಾಗ್ಲೂ ಏನು, ಅದರ ನಿಜವಾದ ಅರ್ಥ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ ಬನ್ನಿ. ಸರಿ, ಹಾಗಾದ್ರೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಈಗ ನೋಡಿ, ದೇವಸ್ಥಾನಕ್ಕೆ ಹೋಗೋದು, ತೀರ್ಥಯಾತ್ರೆ ಮಾಡೋದು, ಇದನ್ನೆಲ್ಲ ನಾವು ಆಧ್ಯಾತ್ಮ ಅನ್ಕೊಳ್ತೀವಿ ಅಲ್ವಾ? ಆದ್ರೆ ನಿಜವಾಗ್ಲೂ ಇದೇನಾ ಆಧ್ಯಾತ್ಮ, ಅಥವಾ ಇದ್ರಿಂದ ಇನ್ನೂ ಏನಾದ್ರೂ ಆಳವಾದ ಅರ್ಥ ಇದ್ಯಾ? ಹಾಗಾದ್ರೆ ಆಧ್ಯಾತ್ಮದ ಬಗ್ಗೆ ನಮಗಿರೋ ಕೆಲವು ಸಾಮಾನ್ಯ ತಪ್ಪು ತಿಳುವಳಿಕೆಗಳನ್ನ ಮೊದಲು ನೋಡೋಣ. ಬನ್ನಿ, ಒಂದೊಂದಾಗಿ ಅದನ್ನ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ದೇವಸ್ಥಾನಗಳಿಗೆ ಹೋಗೋದು, ತೀರ್ಥಯಾತ್ರೆ, ಮಂತ್ರಗಳನ್ನ ಜಪ ಮಾಡೋದು, ಹೋಮ, ಹವನ, ಹೀಗೆ ಈ ಲಿಸ್ಟ್ನಲ್ಲಿ ಇರೋದೆಲ್ಲವನ್ನೂ ನಾವು ಸಾಮಾನ್ಯವಾಗಿ ಆಧ್ಯಾತ್ಮ ಅಂದ್ಕೊಂಡ್ಬಿಡ್ತೀವಿ. ಖಂಡಿತ ಇವೆಲ್ಲವೂ ಆಧ್ಯಾತ್ಮದ ಪಯಣದಲ್ಲಿ ಒಂದು ಪಾತ್ರ ವಹಿಸುತ್ತೆ, ಆದ್ರೆ ಇಷ್ಟೇ ಆಧ್ಯಾತ್ಮ ಅಲ್ಲ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದೊಂದು ಮುಖ್ಯವಾದ ವಿಷಯ ಇದೆ. ಈ ಎಲ್ಲಾ ಆಚರಣೆಗಳಿದೆಯಲ್ಲ, ಇವು ಒಂದು ತರಹ ಏಣಿಯ ಮೆಟ್ಟಿಲುಗಳ ಹಾಗೆ. ಅವು ನಮ್ಗೆ ಮೇಲಕ್ಕೆ ಹತ್ತೋಕೆ ಸಹಾಯ ಮಾಡ್ತವೆ ಅಷ್ಟೇ. ಅವೇ ನಮ್ಮ ಗುರಿಯಲ್ಲ, ದಾರಿಯಷ್ಟೇ. ಹಾಗಾದ್ರೆ ಈ ಮೆಟ್ಟಿಲುಗಳನ್ನೆಲ್ಲ ಹತ್ತಿ ನಾವು ತಲುಪಬೇಕಾದ ಆ ನಿಜವಾದ ಗುರಿ ಯಾವುದು? ಬನ್ನಿ, ಈಗ ಆಧ್ಯಾತ್ಮದ ತಿರುಳು ಏನು ಅನ್ನೋದನ್ನ ನೋಡೋಣ. ಈ ಆಧ್ಯಾತ್ಮ ಅನ್ನೋ ಪದದಲ್ಲೇ ಅದರ ಅರ್ಥ ಅಡಗಿದೆ ನೋಡಿ. ಅದನ್ನ ಬಿಡಿಸಿ ಹೇಳೋದಾದ್ರೆ ಆತ್ಮಕ್ಕೆ ಆದ್ಯತೆ ಕೊಡೋದು. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಹೊರಗಿನ ಪ್ರಪಂಚದ ಕಡೆಗಿನ ಗಮನವನ್ನ ಬಿಟ್ಟು ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋದು, ನಮ್ಮ ಒಳಗಿನ ಸತ್ಯ ಏನು ಅಂತ ಹುಡುಕೋ ಪ್ರಯಾಣ ಇದೆಯಲ್ಲ, ಅದೇ ಆಧ್ಯಾತ್ಮ. ಮತ್ತು ಆ ಪ್ರಯಾಣದ ಕೇಂದ್ರಬಿಂದು ಯಾವುದು ಗೊತ್ತಾ? ಒಂದೇ ಒಂದು ಪ್ರಶ್ನೆ, ನಾನು ಯಾರು? ಇದೇ ಇಡೀ ಆಧ್ಯಾತ್ಮಿಕ ಅನ್ವೇಷಣೆಯ ಮೂಲ. ಜ್ಞಾನಿಗಳು ಹೇಳೋ ಹಾಗೆ ಮೊದಲು ನಮ್ಮನ್ನ ನಾವು ತಿಳಿದುಕೊಂಡ್ರೆ ಇಡೀ ಬ್ರಹ್ಮಾಂಡವನ್ನೇ ತಿಳಿದ ಹಾಗೆ. ಸರಿ, ಈ ನಾನು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕೋಕೆ ತುಂಬಾನೇ ದಾರಿಗಳಿವೆ. ಭಕ್ತಿ ಮಾರ್ಗ, ಜಪ, ಪೂಜೆ ಇವೆಲ್ಲವೂ ಸಹಾಯ ಮಾಡ್ತವೆ. ಆದ್ರೆ ಈ ಎಲ್ಲದಕ್ಕಿಂತ ನೇರವಾದ, ಅತ್ಯಂತ ಶಕ್ತಿಯುತವಾದ ಮಾರ್ಗ ಅಂದ್ರೆ ಅದು ಧ್ಯಾನ. ನಮ್ಮದೇ ಆಳಕ್ಕೆ ಇಳಿದು ಆ ಸತ್ಯವನ್ನ ನೇರವಾಗಿ ಅನುಭವಿಸುವ ಪ್ರಕ್ರಿಯೆ ಅದು. ಈ ಸ್ಥಿತಿ ಹೇಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಅದ್ಭುತ ಉದಾಹರಣೆ ಇದೆ. ಸದಾಶಿವ ಬ್ರಹ್ಮೇಂದ್ರರು ಅಂತ ಒಬ್ಬ ಮಹಾನ್ ಜ್ಞಾನಿ. ಅವರು ಯಾವಾಗ್ಲೂ ನಾನು ಯಾರು ಅನ್ನೋ ಒಂದೇ ಚಿಂತನೆಯಲ್ಲಿ ಆಳವಾಗಿ ಮುಳುಗಿರ್ತಿದ್ರು. ಇಷ್ಟರ ಮಟ್ಟಿಗೆ ಅಂದ್ರೆ, ಒಮ್ಮೆ ಒಬ್ಬ ರಾಜ ಅವರ ತೋಳನ್ನೇ ಕತ್ತರಿಸ್ಬಿಡ್ತಾನೆ. ಆದ್ರೂ ಅವರಿಗೆ ದೇಹದ ಅರಿವೇ ಇರ್ಲಿಲ್ಲ. ನೋವಿನ ಸೋಂಕೇ ಇಲ್ದೆ ಅವ್ರು ತಮ್ಮ ಪಾಡಿಗೆ ತಾವು ನಡ್ಕೊಂಡು ಹೋದ್ರು. ಯೋಚನೆ ಮಾಡಿ, ಇದೇ ಆತ್ಮ ಸಾಕ್ಷಾತ್ಕಾರದ ಒಂದು ಉನ್ನತ ಸ್ಥಿತಿ ಅಂದ್ರೆ. ಓಕೆ, ಇದೆಲ್ಲ ಕೇಳೋಕೆ ಚೆನ್ನಾಗಿದೆ. ಆದ್ರೆ ನಮ್ಮ ಥರದ ಆಧುನಿಕ ಜೀವನದಲ್ಲಿ ಈ ಆಧ್ಯಾತ್ಮ ಅನ್ನೋದು ಸಾಧ್ಯನಾ?
ಈ ಒಂದು ಮುಖ್ಯವಾದ ಪ್ರಶ್ನೆಗೆ ಉತ್ತರ ಹುಡ್ಕೋಣ ಬನ್ನಿ. ಇದು ಬಹುಶಃ ನಮ್ಮಲ್ಲಿ ಎಲ್ರಿಗೂ ಕಾಡೋ ಪ್ರಶ್ನೆ ಅಲ್ವಾ? ನಾವು ಕೆಲ್ಸ ಮಾಡ್ತೀವಿ, ಸಂಸಾರ ಇದೆ, ಆಸೆ ಆಕಾಂಕ್ಷೆಗಳು ಇವೆ, ಒಂದಷ್ಟು ಭೌತಿಕ ವಸ್ತುಗಳನ್ನೂ ಹೊಂದಿದ್ದೇವೆ. ಇಷ್ಟೆಲ್ಲ ಇಟ್ಕೊಂಡು ಆಧ್ಯಾತ್ಮಿಕವಾಗಿ ಬೆಳೆಯೋದಕ್ಕೆ ಸಾಧ್ಯನಾ? ನೋಡಿ, ಒಬ್ಬ ವ್ಯಕ್ತಿ ಒಂದು ಸಣ್ಣ ಗುಡಿಸಲಲ್ಲಿದ್ರೂ ಅತೃಪ್ತಿಯಿಂದ ಇರಬಹುದು. ಅದೇ ಇನ್ನೊಬ್ಬ ವ್ಯಕ್ತಿ ಅರಮನೆಯಲ್ಲೇ ಇದ್ರೂ ಯಾವುದಕ್ಕೂ ಅಂಟಿಕೊಳ್ಳದೇ ಇರಬಹುದು. ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸುತ್ತೆ ಅಲ್ವಾ? ಬನ್ನಿ, ಇದರ ಹಿಂದಿನ ಸತ್ಯವನ್ನ ಒಂದು ಚಿಕ್ಕ ಸೂಫಿ ಕಥೆಯ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಒಂದಾನೊಂದು ಕಾಲದಲ್ಲಿ ಒಬ್ಬ ಬೆಸ್ತ ಗುರುವಿದ್ದ. ಅವನು ಒಂದು ಪುಟ್ಟ ಗುಡ್ಸಲಲ್ಲಿ ವಾಸವಾಡಿದ್ದ. ದಿನಕ್ಕೆ ಒಂದೇ ಒಂದು ಮೀನು ಹಿಡಿದು ಅದನ್ನೇ ತಿಂದು ಸಾಧನೆ ಮಾಡ್ತಿದ್ದ. ಆದ್ರೆ ಎಷ್ಟೇ ಪ್ರಯತ್ನ ಪಟ್ರೂ ಅವನಿಗೆ ಜ್ಞಾನೋದಯ ಮಾತ್ರ ಆಗ್ತಿರ್ಲಿಲ್ಲ. ಇನ್ನೊಂದ್ ಕಡೆ ಅವನ ಮಹಾಗುರು ಒಂದು ದೊಡ್ಡ ಅರಮನೆಯಲ್ಲಿ ವೈಭೋಗದ ಜೀವನ ನಡೆಸ್ತಿದ್ರು. ಕೊನೆಗೆ ಬೆಸ್ತಗುರು ತನ್ನ ಮಹಾಗುರು ಇದ್ರಲ್ಲ ಅರಮನೆಯಲ್ಲಿ, ಅವರತ್ರ ಹೋಗಿ ಕೇಳ್ತಾನೆ, ಗುರುಗಳೇ, ನನಗೇಕೆ ಜ್ಞಾನೋದಯ ಆಗ್ತಿಲ್ಲ ಅಂತ. ಅದಕ್ಕೆ ಆ ಅರಮನೆಯಲ್ಲಿದ್ದ ಗುರು ಕೊಟ್ಟ ಉತ್ತರ ಏನು ಗೊತ್ತಾ? ಅವನಿಗೆ ಅತಿ ಆಸೆ ಇದೆ ಅಂತ. ಇದು ಕೇಳಿ ಬೆಸ್ತನಿಗೆ ಆಶ್ಚರ್ಯ. ಅರಮನೆಯಲ್ಲಿ ವೈಭವದಲ್ಲಿರೋರಿಗೆ ಆಸೆ ಇಲ್ವಾ? ಗುಡಿಸಲ್ಲಿರೋ ನನಗೆ ಅತಿ ಆಸೆನಾ? ಆಗ ಬೆಸ್ತಗುರು ಒಪ್ಕೊಳ್ತಾನೆ, ಹೌದು ಗುರುಗಳೇ, ಒಂದು ಮೀನು ತಿಂದು ಮೇಲೆ ಅಯ್ಯೋ ಇನ್ನೊಂದು ಮೀನು ಹಿಡಿದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಒಂದು ಸಣ್ಣ ಆಸೆ ಮನಸ್ಸಲ್ಲಿ ಹುಟ್ತಿತ್ತು ಅಂತ. ನೋಡಿ, ಆ ಸಣ್ಣ ಆಸೆಯೇ ಅವನಿಗೆ ಅಡ್ಡಿಯಾಗಿತ್ತು. ಆದ್ರೆ ಆ ಅರಮನೆಯಲ್ಲಿದ್ದ ಮಹಾಗುರು ಅಷ್ಟೆಲ್ಲ ಐಶ್ವರ್ಯ ಇದ್ರೂ ಯಾವುದಕ್ಕೂ ಅಂಟುಕೊಂಡಿರ್ಲಿಲ್ಲ. ಹಾಗಾದ್ರೆ ಈ ಕಥೆಯಿಂದ, ಈ ಇಡೀ ಚರ್ಚೆಯಿಂದ ನಾವು ಕಲಿಬೇಕಾದ ಪಾಠವಾದ್ರೂ ಏನು? ಬನ್ನಿ, ಈ ವಿಶ್ಲೇಷಣೆಯ ಸಾರಾಂಶವನ್ನ ನೋಡೋಣ. ಕೊನೆಗೆ ನಾವು ಅರ್ಥ ಮಾಡ್ಕೋಬೇಕಿರೋದು ಇಷ್ಟೇ. ಆಧ್ಯಾತ್ಮಕ್ಕೂ ನಾವು ಏನ್ ಹೊಂದಿದ್ದೇವೆ ಅನ್ನೋದಕ್ಕೂ ಸಂಬಂಧ ಇಲ್ಲ. ಬೆನ್ಸ್ ಕಾರಿರ್ಲಿ, ಅರಮನೆ ಇರ್ಲಿ, ಅದ್ರಿಂದ ಏನೂ ವ್ಯತ್ಯಾಸ ಆಗಲ್ಲ. ಮುಖ್ಯವಾಗೋದು ನಮ್ಮ ಮನಸ್ಥಿತಿ. ನಮ್ಮಲ್ಲಿ ಆಸೆಯ ಮಟ್ಟ ಎಷ್ಟಿದೆ, ನಾವು ವಸ್ತುಗಳಿಗೆ ಎಷ್ಟು ಅಂಟ್ಕೊಂಡಿದ್ದೇವೆ, ನಮ್ಮ ಒಳಗಿನ ಸ್ಥಿತಿ ಏನಿದೆ ಅನ್ನೋದೇ ಎಲ್ಲವನ್ನೂ ನಿರ್ಧಾರ ಮಾಡುತ್ತೆ. ಹಾಗಾದ್ರೆ ನಿಜವಾದ ಆಧ್ಯಾತ್ಮದ ದಾರಿ ಯಾವುದು ಅಂತ ಕೇಳಿದ್ರೆ ಮೂರೇ ಹೆಜ್ಜೆಗಳು. ಮೊದಲನೆಯದು, ಗಮನವನ್ನ ಹೊರಗಡೆಯಿಂದ ನಮ್ಮ ಒಳಗಡೆಗೆ ತಿರುಗಿಸೋದು. ಎರಡನೇದು, ನಾನು ಯಾರು ಅಂತ ಸದಾ ನಮ್ಮನ್ನ ನಾವೇ ಪ್ರಶ್ನೆ ಮಾಡಿಕೊಳ್ಳೋದು. ಮತ್ತು ಮೂರನೆಯ ಅತಿ ಮುಖ್ಯವಾದ ಹೆಜ್ಜೆ, ಅನಾಸಕ್ತಿಯನ್ನ ಬೆಳೆಸ್ಕೊಳ್ಳೋದು. ಅಂದ್ರೆ ವಸ್ತುಗಳನ್ನ ಹೊಂದಿರಿ, ಬಳಸಿ, ಆದ್ರೆ ಅವುಗಳಿಗೆ ದಾಸರಾಗ್ಬೇಡಿ. ಈ ಇಡೀ ವಿಶ್ಲೇಷಣೆಯ ಕೊನೆಯಲ್ಲಿ ಒಂದೇ ಒಂದು ಪ್ರಶ್ನೆಯನ್ನ ನಮ್ಮ ಮುಂದಿಡೋಣ. ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ನಿಜವಾದ ಅಡ್ಡಿ ಇರೋದು ನಮ್ಮ ಹೊರಗಿನ ಪರಿಸ್ಥಿತಿಗಳ ಅಥವಾ ನಮ್ಮ ಒಳಗಿನ ಮನಸ್ಥಿತಿಯಲ್ಲ? ಇದೊಂದು ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?